ಸಾರ್ಗೆ ಹಾಕೋ ಹಣಸಿನ್ಕಾಯಿ ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ. ಹಾಂ, ಊರಲ್ಲಿ ನಮಗೆ ಎಷ್ಟು ಹಾಗೆ ಸಿಗ್ತದೆ. ಇದೆಷ್ಟು ರೀ?
ನೂರಿಪ್ಪತ್ತು.
ಇದು ನೂರಿಪ್ಪತ್ತು ಎರಡರಿಂದ ಕರ್ಬೂಜ.
ಹ್ಞೂ.
ಮತ್ತು ಗೆಣಸು ಇದು ಐವತ್ತು ರೂಪಾಯಿ, ಪರವಾಗಿಲ್ಲ ಇಷ್ಟಕ್ಕೆ. ಅದೇ ಸಿಹಿ ಗೆಣಸು ಇರ್ತದೆ ಇದು. ಇದು ಸೌತೆಕಾಯಿ ಐವತ್ತು ರೂಪಾಯಿ, ಇದು ಪರವಾಗಿಲ್ಲ ಐವತ್ತು ರೂಪಾಯಿ.
ಐವತ್ತು.
ಆದರೆ ಇದಕ್ಕೆ ರೇಟ್ ಜಾಸ್ತಿ. ಇದು ಟೀಕೆ ಇದು ಜಾಸ್ತಿ. ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ವಡೆ ಮಾಡ್ತಾಯಿದ್ದೀವಿ. ಇದು ನಿಮಗೆ ಗೊತ್ತಿರುತ್ತೆ, ತಡ್ನಿ ಬೇಳೆ. ನಾವು ತಡ್ನಿ ಬೇಳೆ ಅಂತೀವಿ ಇದಕ್ಕೆ. ಇದ್ರದ್ದು ವಡೆ ಮಾಡ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ನೋಡಿ, ಇದು ಗ್ಲಾಸು, ಒಂದು ಗ್ಲಾಸು ಮತ್ತು ಇಷ್ಟು ಸ್ವಲ್ಪ ಆಗ್ತದೆ, ಸಾಕಾಗ್ತದೆ ನಮಗೆ. ಅದರೊಟ್ಟಿಗೆ ಇಷ್ಟು ಅಕ್ಕಿ ಹಾಕ್ತೀನಿ ನೋಡಿ. ಇಷ್ಟು ಮಿಕ್ಸ್ ಮಾಡಿ ಇದನ್ನು ಒಂದು ಗಂಟೆ ಇಲ್ಲಾಂದರೆ ಅರ್ಧ ಗಂಟೆ ನೆನೆಸಿಡಬೇಕು. ಇದನ್ನು ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ತಡ್ನಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಗಂಟೆ ನೆನೆಸಿಟ್ಟಿದ್ದೆ. ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ, ಒಂದು ಐದಾರು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು, ಸಬ್ಸಿಗೆ ಸೊಪ್ಪು, ಧನಿಯಾ ಸೊಪ್ಪು. ಇದು ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಆಡಿಸುವಾಗ ಒಂದು ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಇಷ್ಟು ಉಪ್ಪು, ಅರಿಶಿನ ಇಷ್ಟು ಮಾತ್ರ ಆಡ್ಸೋಕೆ ಆಡಿಸುವಾಗ ಹಾಕ್ಕೊಳ್ತೀನಿ. ವೆಜಿಟೇಬಲ್ ಬಾತ್ ಮಾಡಿ ಬಾತ್ ಮಾಡ್ತಾಯಿದ್ದೀನಿ. ಬಾತ್ ಮಾಡೋಕ್ಕೆ ಬಟಾಣಿ, ಹಸಿ ಬಟಾಣಿ, ಆಲೂಗೆಡ್ಡೆ, ಬೀನೀಸು, ಕ್ಯಾರೆಟು, ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು. ಮಸಾಲ ಆಡಿಸ್ಲಿಕ್ಕೆ ಕಾಯಿ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಧನಿಯಾ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ಸೋಂಕಾಳು, ಹಳದಿ ಪುಡಿ, ಚಕ್ಕೆ ಪುಡಿ, ಒಂದು ಸ್ವಲ್ಪ ಲವಂಗ, ಒಂದು ಐದಾರು ಮೆಣಸು, ಇಷ್ಟು ಆಡಿಸ್ಲಿಕ್ಕೆ.
ಎಣ್ಣೆ ಕಾದಿದೆ, ಬಾತಿಯ ಒಗ್ಗರಣೆ. ನೋಡಿ, ಖಾರ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋಂಗೆ. ಈಗ ತರಕಾರಿ ಎಲ್ಲ ಒಂದು ಸಲ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಹಾಕಿ, ಒಗ್ಗರಣೆಗೆ ಹಾಕಿ. ಬೇಕು ಕಷ್ಟ. ಹ್ಞೂ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಮಸಾಲ ಹಿಡಿಬೇಕು ಉಪ್ಪು. ಒಂದು ಎರಡು ನಿಮಿಷ ಬೇಯಿಸ್ತೀನಿ, ಆಮೇಲೆ ಅಕ್ಕಿ ಹಾಕ್ತೀನಿ. ಸಾರ್ಗೆ ಹಾಕೋ ಹಣಸಿನ್ಕಾಯಿ ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ. ಹಾಂ, ಊರಲ್ಲಿ ನಮಗೆ ಎಷ್ಟು ಹಾಗೆ ಸಿಗ್ತದೆ.
ಇದೆಷ್ಟು ರೀ?
ನೂರಿಪ್ಪತ್ತು.
ಇದು ನೂರಿಪ್ಪತ್ತು ಎರಡರಿಂದ ಕರ್ಬೂಜ.
ಹ್ಞೂ.
ಮತ್ತು ಗೆಣಸು ಇದು ಐವತ್ತು ರೂಪಾಯಿ, ಪರವಾಗಿಲ್ಲ ಇಷ್ಟಕ್ಕೆ. ಅದೇ ಸಿಹಿ ಗೆಣಸು ಇರ್ತದೆ ಇದು. ಇದು ಸೌತೆಕಾಯಿ ಐವತ್ತು ರೂಪಾಯಿ, ಇದು ಪರವಾಗಿಲ್ಲ ಐವತ್ತು ರೂಪಾಯಿ.
ಐವತ್ತು.
ಆದರೆ ಇದಕ್ಕೆ ರೇಟ್ ಜಾಸ್ತಿ. ಇದು ಟೀಕೆ ಇದು ಜಾಸ್ತಿ. ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ವಡೆ ಮಾಡ್ತಾಯಿದ್ದೀವಿ. ಇದು ನಿಮಗೆ ಗೊತ್ತಿರುತ್ತೆ, ತಡ್ನಿ ಬೇಳೆ. ನಾವು ತಡ್ನಿ ಬೇಳೆ ಅಂತೀವಿ ಇದಕ್ಕೆ. ಇದ್ರದ್ದು ವಡೆ ಮಾಡ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ನೋಡಿ, ಇದು ಗ್ಲಾಸು, ಒಂದು ಗ್ಲಾಸು ಮತ್ತು ಇಷ್ಟು ಸ್ವಲ್ಪ ಹಾಕ್ತೀನಿ, ಸಾಕಾಗ್ತದೆ ನನಗೆ. ಅದರೊಟ್ಟಿಗೆ ಇಷ್ಟು ಅಕ್ಕಿ ಹಾಕ್ತೀನಿ ನೋಡಿ. ಇಷ್ಟು ಮಿಕ್ಸ್ ಮಾಡಿ ಇದನ್ನು ಒಂದು ಗಂಟೆ ಇಲ್ಲಾಂದರೆ ಅರ್ಧ ಗಂಟೆ ನೆನೆಸಿಡಬೇಕು. ಇದನ್ನು ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ತಡ್ನಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಗಂಟೆ ನೆನೆಸಿಟ್ಟಿದ್ದೆ. ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ, ಒಂದು ಐದಾರು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವು, ಸಬ್ಸಿಗೆ ಸೊಪ್ಪು, ಧನಿಯಾ ಸೊಪ್ಪು. ಇದು ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಆಡಿಸುವಾಗ ಒಂದು ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಇಷ್ಟು ಉಪ್ಪು, ಅರಿಶಿನ, ಇಷ್ಟು ಮಾತ್ರ ಆಡ್ಸೋಕು ಆಡಿಸುವಾಗ ಹಾಕ್ಕೊಳ್ತೀನಿ. ವೆಜಿಟೇಬಲ್ ಬಾತ್ ಮಾಡಿ ಬಾತ್ ಮಾಡ್ತಾಯಿದ್ದೀನಿ. ಬಾತ್ ಮಾಡೋಕ್ಕೆ ಬಟಾಣಿ, ಹಸಿ ಬಟಾಣಿ, ಆಲೂಗೆಡ್ಡೆ, ಬೀನೀಸು, ಕ್ಯಾರೆಟು, ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು. ಮಸಾಲ ಆಡಿಸ್ಲಿಕ್ಕೆ ಕಾಯಿ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಧನಿಯಾ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ಸೋಂಕಾಳು, ಹಳದಿ ಪುಡಿ, ಚಕ್ಕೆ ಪುಡಿ, ಒಂದು ಸ್ವಲ್ಪ ಲವಂಗ, ಒಂದು ಐದಾರು ಮೆಣಸು, ಇಷ್ಟು ಆಡಿಸ್ಲಿಕ್ಕೆ. ಎಣ್ಣೆ ಕಾದಿದೆ, ಬಾತಿಗೆ ಒಗ್ಗರಣೆ.
ನೋಡಿ, ಖಾರ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋಂಗೆ. ಈಗ ತರಕಾರಿ ಎಲ್ಲ ಒಂದು ಸಲ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಹಾಕಿ ಒಗ್ಗರಣೆಗೆ ಹಾಕಿ ಚೆಂದಬೇಕು ಕಷ್ಟ. ಹ್ಞೂ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಮಸಾಲ ಹಿಡಿಬೇಕು ಉಪ್ಪು. ಒಂದು ಎರಡು ನಿಮಿಷ ಬೇಯಿಸ್ತೀನಿ, ಆಮೇಲೆ ಅಕ್ಕಿ ಹಾಕ್ತೀನಿ. ನೋಡಿ ಹೆಂಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತಾ ಇದೆ. ಇವಾಗ ಅಕ್ಕಿ ಹಾಕ್ಕೊಳ್ತೀನಿ. ಅದಕ್ಕೆ ಅಕ್ಕಿ ಮತ್ತು ನೀರು, ಉಪ್ಪು ಎಲ್ಲ ಈಗ ಸೇರಿಸ್ಕೊಂಡು ಎರಡು ಸೀಟಿ ಹೊಡೆಸಿದ್ರೆ ಸಾಕಾಗ್ತದೆ.
ಉರಿ ಸ್ಲೋ ಸ್ಲೋನಲ್ಲಿ ಇಟ್ಕೊಳ್ಳಿ, ಒಳಗಡೆ ಬೇಯಲ್ಲ ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದು ಬರ್ತಾ ಇದೆ. ನಾವೆಲ್ಲ ಊರಲ್ಲೆಲ್ಲ ಕಡಲೆಬೇಳೆ ಕಮ್ಮಿ ವಡೆ ಮಾಡೋದು, ಜಾಸ್ತಿ ತಡ್ನಿ ಬೇಳೆ ಯೂಸ್ ಮಾಡ್ತೀವಿ. ಯಾಕೆಂದರೆ ಹೊಲದಲ್ಲೆಲ್ಲ ಬೆಳೀತಾರಲ್ಲ, ಹಾಗಾಗಿ ನಾವು ಇದನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ನೋಡಿ ಹೆಂಗೆ ಬಂದಿದೆ ವಡೆ, ಕ್ರಿಸ್ಪಿ ಆಗದೆ ಚೆನ್ನಾಗೈತೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತಾ ಇದೆ. ಇವಾಗ ಅಕ್ಕಿ ಹಾಕೊಳ್ತೀನಿ ಅದಕ್ಕೆ. ಅಕ್ಕಿ ಮತ್ತು ನೀರು, ಉಪ್ಪು ಎಲ್ಲ ಈಗ ಸೇರಿಸ್ಕೊಂಡು ಎರಡು ಸೀಟಿ ಹೊಡೆಸಿದ್ರೆ ಸಾಕಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದು ಬರ್ತಾ ಇದೆ. ನಾವೆಲ್ಲ ಊರಲ್ಲೆಲ್ಲ ಕಡಲೆಬೇಳೆ ಕಮ್ಮಿ ವಡೆ ಮಾಡೋದು, ಜಾಸ್ತಿ ತಡ್ನಿ ಬೇಳೆ ಯೂಸ್ ಮಾಡ್ತೀವಿ. ಯಾಕೆಂದರೆ ಹೊಲದಲ್ಲೆಲ್ಲ ಬೆಳೀತಾರಲ್ಲ, ಹಾಗಾಗಿ ನಾವು ಇದನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಉರಿ ಸ್ಲೋ ಸ್ಲೋನಲ್ಲಿ ಇಟ್ಕೊಳ್ಳಿ, ಒಳಗಡೆ ಬೇಯಲ್ಲ ಮೇಲೆ.
ನೋಡಿ ಹೆಂಗೆ ಬಂದಿದೆ ವಡೆ, ಕ್ರಿಸ್ಪಿ ಆಗದೆ ಚೆನ್ನಾಗೈತೆ. ನೀವೊಂದ್ಸಲ ಟ್ರೈ ಮಾಡಿ.